ನಾಲ್ಕು ಒಳ್ಳೆಯ ಕನ್ನಡ ಚಿತ್ರದಿಂದ ಹೊಸ ಇಲ್ಲಿಯವರೆಗೂ ರೋಲನ್ನ ಹೊಂದಿರುವ ಕನ್ನಡ ಚಿತ್ರರಂಗಕ್ಕೆ ಬ್ಲಾಕ್ ಬಸ್ಟರ್ ಎಲ್ಲ ಸಿನಿಮಾಗಳು
ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ ಇದು ನಮ್ಮ ಗ್ರಾಮ ಕೆರೆ, ನಮ್ಮ ಚಟ್ನಳ್ಳಿ ಪಾಳ್ಯ ಗ್ರಾಮದ ಕೆರೆ. ಈ ಕೆರೆ ಸುತ್ತ ಯಾವ ರೀತಿ ಸತ್ಯ ಬೆಳ್ಕೊಂಡಿದೆ ನೋಡಿ. ಇಲ್ಲಿ ಆಲ್ರೆಡಿ ಎರಡ್ ಮೂರು ಸರಿ ಚಿರತೆಗಳು ಪ್ರತ್ಯಕ್ಷವಾಗಿ ನಮ್ಮ ರೈತರಿಗೆ ತುಂಬಾ ಭಯಭೀತಿಗೊಳಿಸಿದೆ.
ಐದು ದಿನಗಳಾಗಿದೆ ರಿಲೀಸ್ ಆಗಿರುವ ಭೈರತಿ ರಣಗಲ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಓಟವನ್ನ ಮುಂದುವರಿಸಿದೆ.
ಎರಡ್ ಮೂರು ಸತಿ ಚಿರತೆಗಳು ಹಸುಗಳ ಮೇಲೆ, ಕುರಿಗಳ ಮೇಲೆ, ಆಡುಗಳ ಮೇಲೆ ದಾಳಿ ಮಾಡಿದೆ. ಈ ಕೆರೆ ಯಾವ ರೀತಿ ಕಾಪಾಡ್ಕೊಂಡಿದ್ದಾರೆ ನೀವೇ ನೋಡಿ.
ನೂರ ನಾಲ್ಕು ದಿನಗಳಲ್ಲಿ ಈ ಸಿನಿಮಾದ ಕಲೆಕ್ಷನ್
ನಮ್ಮ ಸಿದ್ದರಾಮಯ್ಯನವರ ತವರು ಜಿಲ್ಲೆ, ಸಿದ್ದರಾಮಯ್ಯನವರ ತವರು ಜಿಲ್ಲೆಗಳ ಅಕ್ಕಪಕ್ಕನೆ ಸಿದ್ದರಾಮುಂಡಿಗೂ ನಮ್ಮೂರಿಗೂ ಒಂದು ಐದಾರು ಕಿಲೋಮೀಟರ್ ಹೆಚ್ಚು ಅಂತರ ಇರೋದು.
ಕಿರುವನ್ನಾಗಿತ್ತು. ಈಗ ಕೂಡ ಸಿನಿಮಾ ಕಚೇರಿಯೇ ಕುಸಿದೇನು ಅಂತಿದ್ದ ಸಿನಿಮಾ ಮಂದಿಗೆ ಮತ್ತೆ ಹಿಟ್ಟಾಗುತ್ತಿದೆ.
ಇಂಥ ಗ್ರಾಮದಲ್ಲಿ ಈ ರೀತಿ ಕೆಲಸ ಮಾಡ್ತಾರಲ್ಲ, ನಮ್ಗೆ ಎಷ್ಟು ನೋವಾಗುತ್ತೆ, ನಮ್ಗೆ ಬಹಳ ನೋವಾಗ್ತಾ ಇದೆ.
ಸೆಂಟಿಗೆ ನಟಿಸಿದ ಭೈರತಿ ರಣಗಲ್ ಕಳೆದ ನಾಲ್ಕು ದಿನಗಳಿಂದ ಬಾಕ್ಸ್ ಆಫೀಸ್ನಲ್ಲಿ
ಸಿದ್ದರಾಮಯ್ಯನವ್ರ ತವರೂರಲ್ಲೇ ಈ ರೀತಿ ಇದೆ ಅಂದ್ರೆ ನಾವು ನಿಜವಾಗ್ಲೂ ಇದನ್ನು ಊಹಿಸ್ಕೊಳ್ಳಕ್ ಸಾಧ್ಯವಿಲ್ಲ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಮತ್ತು ಮಾಜಿ ಶಾಸಕರಾದಂತ ಯತೀಂದ್ರ ಸಿದ್ದರಾಮಯ್ಯನವರೇ, ನೀವು ಯಾರಿಗೆ ಹಣ ಬಿಡುಗಡೆ ಮಾಡ್ತಾ ಇದ್ದೀರಿ?
ಸೋಮವಾರ ಕೂಡ ಸರ್ಕಾರಿ ರಜೆಯಿಂದ ಹಿನ್ನೆಲೆಯಲ್ಲಿ ಸಿನಿಮಾದ ಕಲೆಕ್ಷನ್ ಕೂಡ
ನೀವು ಬಿಡುಗಡೆ ಮಾಡಿರ್ತಕ್ಕಂಥ ಹಣ ಸಂಪೂರ್ಣವಾಗಿ ಸದುಪಯೋಗ ಆಗ್ತಾ ಇದೆಯಾ ಅಥವಾ ದುರುಪಯೋಗ ಆಗ್ತಾ ಇದೆಯಾ?
ಎರಡು ವಾರದಲ್ಲಿ ಇನ್ನು ಒಳ್ಳೆಯ ಗಳಿಗೆ ಯಾರವು ಎಂಬ ಭೈರತಿ ರಣಗಲ್ ಭಾನುವಾರ ಆಫೀಸ್ನಲ್ಲಿ ಭರ್ಜರಿ ಮಾಡಿದೆ.
ದಯಮಾಡಿ ನೀವು ಅದನ್ನ ಗಮನಿಸಬೇಕು. ಇವತ್ತು ಹಣ ಬಿಡುಗಡೆ ಆಗುತ್ತೆ, ಇಂಜಿನಿಯರ್ಗಳು, ಗುತ್ತಿಗೆದಾರಗಳು ಯಾರ್ಯಾರು ಅದರಲ್ಲಿ ಪಾಲುದಾರರಾಗಿ ಹಣವನ್ನ ಲೂಟಿ ಮಾಡ್ತಾ ಇದ್ದಾರೆ.
ನೂರು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಮಾಡಿದೆ ಅನ್ನೋ ವರದಿ ಬಂದಿತ್ತು.
ಲೂಟಿ ಮಾಡಿ ಯಾವುದೇ ಅಭಿವೃದ್ಧಿ ಕೆಲಸಗಳು ಆಗ್ತಾ ಇಲ್ಲ. ಇವತ್ತು ಸಿದ್ದರಾಮಯ್ಯನವ್ರ ತವರು ಕ್ಷೇತ್ರ, ತವರು ಜಿಲ್ಲೆ ಚಟ್ನಳ್ಳಿಪಾಳ್ಯ ಗ್ರಾಮದಲ್ಲಿ ಒಂದ್ ಕೆರೆ ಒಂದ್ ಕೆರೆ ಕಾಪಾಡಕಳಕ್ ಕಾಪಾಡ್ಕೊಳಕ್ ಆಗ್ತಾ ಇಲ್ಲ ಅಂದ್ರೆ ದೊಡ್ಡವ್ರು ಯಾರು ಬರ್ತಾ ಇಲ್ಲ.
ಆದರೆ ಸೋಮವಾರ ಅರಣ್ಯ ನಿರೀಕ್ಷೆಯಿಂದ ಭೈರತಿ ರಣಗಲ್ ಹೇಗೆ ಹಿಡಿದಿಟ್ಟುಕೊಂಡಿದೆ ಅನ್ನುವ ಕುತೂಹಲ ಸಿನಿಮಾ
ದೊಡ್ಡವ್ರು ಯಾಕೆ ಬರ್ತಾ ಇಲ್ಲ ಅಂದ್ರೆ ಅವ್ರಿಗೆ ಮುಜುಗರ. ಕಾಂಗ್ರೆಸ್ ಅಂತ ಒಂದಷ್ಟು ಜನ ಓಡಾಡಿರ್ತಾರೆ, ಬಿಜೆಪಿ ಅಂತ ಒಂದಷ್ಟು ಜನ ಓಡಾಡ್ತಾರೆ, ಜೆಡಿಎಸ್ ಪಕ್ಷದಲ್ಲಿ ಒಂದಷ್ಟು ಜನ ಓಡಾಡಿರ್ತಾರೆ.
ಹಾಗಿದ್ರೆ ಸೋಮವಾರ ಭೈರತಿ
ಅವರು ಯಾವುದೇ ರೀತಿ ಪ್ರಶ್ನೆಗಳಿಗೆ ಏನೇ ಅನ್ಯಾಯ ಅಕ್ರಮಗಳು ನಡೆದಾಗ ಪ್ರಶ್ನೆ ಮಾಡಕ್ಕೆ ಅವ್ರಿಗೆ ಮುಜುಗರ ಆಗುತ್ತೆ.
ಸೋಮವಾರ
ನೋಡಿ, ಚಿಕ್ಕ ಮಕ್ಕಳು ಬಂದಿದ್ದಾರೆ. ಈ ಮಕ್ಕಳ ಭವಿಷ್ಯಕ್ಕೋಸ್ಕರನಾದ್ರೂ ಜಾತಿ ಬಿಟ್ಟು, ಪಕ್ಷ ಬಿಟ್ಟು, ಹುಚ್ಚು ಅಭಿಮಾನವನ್ನ ಬಿಟ್ಟು ಪ್ರಾಮಾಣಿಕವಾಗಿ ಹೋರಾಟ ಮಾಡಿದ್ರೆ ಮುಂದೆ ಮಕ್ಕಳ ಭವಿಷ್ಯ ಪ್ರಜ್ವಲವಾಗುತ್ತೆ.
ಆದರೆ ಸಿನಿಮಾದ ಕಲೆಕ್ಷನ್ ಕೂಡ ಉತ್ತಮವಾಗಿದೆ. ಸಿನಿಮಾ ಕಲೆಕ್ಷನ್ ಹೇಗಾಗುತ್ತೆ ಅನ್ನೋದು ಕುತೂಹಲ.
ಇವತ್ತು ಎಲ್ಲ ಸ್ವಾರ್ಥಕ್ಕೆ ಸ್ವಾಭಿಮಾನವನ್ನ ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕೋದ್ರಿಂದ. ಆದ್ರೆ ಇನ್ನೂ ಏನು ಮುಖಂಡರುಗಳು ಅಂತಿದ್ದಾರೆ, ಮತದಾರ ಬಂಧುಗಳು, ಅವ್ರು ಯಾರು ಮೈ ಚಳಿ ಬಿಟ್ಟು ಧೈರ್ಯ ಮಾಡಿ ಮುಂದೆ ಬಂದು ಮಾತನಾಡಲ್ಲ. ಯಾವುದೇ ಒಂದು ಕಾಮಗಾರಿಯನ್ನ ಸರ್ಕಾರದಿಂದ ಮಾಡಿದ್ರೆ ಅದನ್ನ ಸಂಪೂರ್ಣಗೊಳಿಸ್ಲಿಲ್ಲ ಅಂದ್ರೆ ಇವ್ರ ಜನ್ಮಕ್ಕೆ ಬೆಂಕಿ ಹಾಕವ್ರು ಯಾವ ಆಧಾರದ ಮೇಲೆ ಹಣ ಬಿಡುಗಡೆ ಮಾಡಿಸ್ಕೊತಾರೆ?
ಇಲ್ಲಿಯವರೆಗೂ ಸುಮಾರು ಹತ್ತು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದೆ. ಒಟ್ಟು ನಾಲ್ಕು ದಿನಗಳ ಬಾಕ್ಸ್ ಆಫೀಸ್ ಕಲೆಕ್ಷನ್ ಅಲ್ಲಿ ಇಲ್ಲಿವರೆಗೂ ವಿದೇಶದಲ್ಲಿಯೂ ಸಿನಿಮಾ ಭೈರತಿ ರಣಗಲ್ ಸಿನಿಮಾ ವೀಕೆಂಡ್ನಲ್ಲಿ ಉತ್ತಮ ಗಳಿಕೆ ಕಂಡಿದೆ.
ಇವ್ರಿಗೆ ಮಾನ ಮರ್ಯಾದೆ ನಾಚಿಕೆ ಏಸಿಗೆ ಏನು ಇಲ್ವಾ? ಅಲ್ಲ ಕಣ್ರಿ ಅಯೋಗ್ಯರೇ, ಏ ನಿಮ್ ಜನ್ಮಕ್ಕೆ ಬೆಂಕಿ ಹಾಕೋರೆ. ನೀವು ಮಾಡೋ ಕೆಲ್ಸಕ್ಕೆ, ನೀವು ಮಾಡೋ ಅಲ್ಕ ಕೆಲ್ಸಕ್ಕೆ, ನೀವು ಮಾಡೋ ಭ್ರಷ್ಟಾಚಾರಕ್ಕೆ ಮುಖ್ಯಮಂತ್ರಿಗಳ ಕೆಟ್ಟ ಹೆಸರು, ಎಂ ಎಲ್ ಎಗಳ ಕೆಟ್ಟ ಹೆಸರು, ಸಚಿವರುಗಳ ಕೆಟ್ಟ ಹೆಸರು, ಸರ್ಕಾರ ಕೆಟ್ಟ ಹೆಸರು.
ವೀಕೆಂಡ್ನಲ್ಲಿ ಸಿನಿಮಾದ ಕಲೆಕ್ಷನ್ ಹೇಗಿರುತ್ತೆ ಅನ್ನೋದು ಕುತೂಹಲ ಕೆರಳಿಸಿದೆ. ಹಾಗೆ ಹಿಟ್ನಲ್ಲಿ ಭೈರತಿ ರಣಗಲ್ ಈ ವಾರ ವಿದೇಶದಲ್ಲಿಯೂ ರಿಲೀಸ್ ಆಗಿದೆ.
ಇಂಥ ಕೆಟ್ಟ ಹೆಸರು ಇರ್ತಕ್ಕಂಥ, ಇಂಥ ಕೆಟ್ಟ ಹೆಸರು ಉತ್ಪತ್ತಿ ಮಾಡುವಂತ ಅಯೋಗ್ಯರು ಯಾರಿದ್ದಾರೆ, ಅವಿವೇಕಿಗಳು ಯಾರಿದ್ದಾರೆ, ಇಂಜಿನಿಯರ್ಗಳು ಯಾರಿದ್ದಾರೆ, ಗುತ್ತಿಗೆದಾರರು ಯಾರಿದ್ದಾರೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ಆಕ್ರೋಶವನ್ನು ಉಗ್ರವಾಗಿ ಹೊರ ಹಾಕ್ತಾ ಇದ್ದೇವೆ.
ಜೊತೆಗೆ ತೆಲುಗಿನಲ್ಲಿಯೂ ರಿಲೀಸ್ ಆಗುವ ಸಾಧ್ಯತೆ ಇದೆ.
ತವರು ಸಿದ್ದರಾಮಯ್ಯನವರು ತವರು ಕ್ಷೇತ್ರದಲ್ಲಿ ಈ ರೀತಿ ಎಡ್ಬಿಡಂಗೆ ಕೆಲಸ ಮಾಡ್ತಾ ಇದಾರಲ್ಲ ಎಡವಟ್ಟುಗಳೇ, ಏ ಅಯೋಗ್ಯ ಇಂಜಿನಿಯರ್ಗಳೇ, ಆ ಗುತ್ತಿಗೆದಾರರೇ, ನಿಮ್ಗೆ ಮಾನ ಮರ್ಯಾದೆ ಅನ್ನೋದಕ್ಕೆ ಸ್ವಲ್ಪನೂ ಮರ್ಯಾದೆ ಗೌರವ ಇಲ್ವಾ?
ಈ ಬಗ್ಗೆ ಚಿತ್ರತಂಡ ಈಗಾಗಲೇ ಸುಳಿವನ್ನ ನೀಡಿದೆ.
ಸಂವಿಧಾನದ ಮೇಲೆ ಗೌರವ ಇಲ್ವಾ? ಎಂಜಿಲ್ ಕಾಸ್ಗೋಸ್ಕರ ಅರ್ಧಂಬರ್ಧಂ ಕೆಲಸ ಮಾಡಿ ಈ ರೀತಿ ಸಾರ್ವಜನಿಕರಿಗೆ ತೊಂದರೆ ಕೊಡ್ತಾ ಇದ್ರೆ ಇವತ್ತು ನಾಳೆ ದನ ಕರುಗಳು, ಹಸ ಕುರಿಗಳು ಮೇಯ್ಸ ಅಂತವ್ರು ಒಂದ್ ಹುಲಿ ದಾಳಿ ಮಾಡ್ತು, ಒಂದ್ ಚಿರತೆ ದಾಳಿ ಮಾಡ್ತು, ಇದಕ್ಕೆಲ್ಲ ಯಾರು ಹೊಣೆ?
ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಕೊನೆಯ ಕನ್ನಡ ಚಿತ್ರರಂಗ ಒಂದು ವಾರ ಬಂದಿದೆ.
ಈ ಕೂಡಲೇ ಎಚ್ಚೆತ್ಕೊಂಡು ನಮ್ಮ ಕೆರೆ ಸುತ್ತ ಕ್ಲೀನ್ ಮಾಡಿಸಿ, ಸ್ವಚ್ಛತೆ ಮಾಡಿಸಿ, ಹಿರಿಯ ನಾಗರಿಕರಿಗೆ, ಯುವಕರಿಗೆ ಏನು ಬೆಳಗಿನ ಹೊತ್ತು ವ್ಯಾಯಾಮ ಮಾಡಕ್ಕೆ, ವಾಯುವಿಹಾರಕ್ಕೆ ಶುದ್ಧವಾದಂತ ರಸ್ತೆ ಮಾಡಬೇಕು.
ಲಾಕ್ಡೌನ್ ನಂತರ ಸೋಲನ್ನ ಕಂಡಿರುವ ಕನ್ನಡ ಚಿತ್ರರಂಗಕ್ಕೆ ಬ್ಲಾಕ್ ಬಸ್ಟರ್ ಸಿನಿಮಾ ಸಿಗುವ
ಎಲ್ಲ ಸ್ವ ಗಿಡಗಟ್ಟೆಗಳನ್ನ ಸ್ವಚ್ಛತೆ ಮಾಡಬೇಕು. ಪ್ರಾಣಿ ಪ- ಏನು ಚಿರತೆ ಮತ್ತು ಹುಲಿ ಇದೆ, ಅದರಿಂದ ಜನರನ್ನ ಮತ್ತು ದನ ಕರುಗಳನ್ನ ರಕ್ಷಣೆ ಮಾಡಬೇಕು ಅಂತ ನಮ್ಮ ಮೈಸೂರು ಉದಯವಂತ ಕನ್ನಡಿಗರ ಬಳಗದಿಂದ ಸಮಸ್ತ ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಗುತ್ತಿಗೆದಾರರಿಗೆ, ಗ್ರಾಮ ಪಂಚಾಯತಿ ಸದಸ್ಯರಿಗೆ ಹಾಗೂ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಗೆ ಮನವಿ ಮಾಡ್ತಾ ನಮ್ಮ ಮಾತನ್ನ ಸಮರ್ಪಿಸ್ತಾ ಇದ್ದೇವೆ.
ಐದು ದಿನಗಳ ರಿಲೀಸ್ ಆಗಿರುವ ಭೈರತಿ ರಣಗಲ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಓಟವನ್ನ ಮುಂದುವರಿಸಿದೆ. ಮೊದಲ ನಾಲ್ಕು ವಾರದಲ್ಲಿ ಈ ಸಿನಿಮಾ ಸ್ಯಾಂಡಲ್ವುಡ್ ದಾಖಲೆಯನ್ನೇ ದಾಖಲಿಸಿದೆ. ಈ ವರ್ಷ ಕೂಡ ಸೋಲಿನ ಟಗರಿಗೆ ಮುಕ್ತಬೇಕು ಅಂತಿದ್ದಾರೆ.
ಬೇಕೇ ಬೇಕು, ಹೊರಗೆ ಬರ್ಲಿ, ಬೇಕೇ ಬೇಕು, ಬೇಕೇ ಬೇಕು.
ಸಿನಿಮಾ ಮಂದಿಗೆ ಅಂತಿದ್ದಾರೆ.
ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟ ಗುತ್ತಿಗೆದಾರರಿಗೆ, ಭ್ರಷ್ಟ ಗುತ್ತಿಗೆದಾರರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಭೈರತಿ ನಲ್ಲಿ.
ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಇಷ್ಟೇಳಿ ನಮ್ಮ ಹೋರಾಟ ಇಲ್ಲಿಗೆ ನಿಲ್ಸಲ್ಲ.
ಸೋಮವಾರ ಕೂಡ ಸರ್ಕಾರಿ ರಜೆ ಇದ್ದ ಹಿನ್ನೆಲೆಯಲ್ಲಿ ಬಹುಪಾಲಿನ ಕನ್ನಡಿಗರು ರಾಯಚೂರಿನಲ್ಲಿ ಇನ್ನೊಂದು ವಾರದಲ್ಲಿ ಇನ್ನು ಬಲರ ಗಳಿಗೆ ಕಾಣಬಹುದೆಂಬ ನಿರೀಕ್ಷೆ.
ಸಂಬಂಧಪಟ್ಟಂತ ಅಧಿಕಾರಿಗಳ ದೂರು ನೀಡ್ತೇವೆ. ಆ ಅಧಿಕಾರಿಗಳೇನಾದ್ರು ನಮ್ಮ ಮಾತಿಗೆ ಸ್ಪಂದಿಸ್ಲಿಲ್ಲ ಅಂದ್ರೆ ಮಾನ್ಯ ಲೋಕಾಯುಕ್ತಗೆ ದೂರು ನೀಡ್ತೇವೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆಗೆ ಜೈ, ಕನ್ನಡ ಮಾತೆಗೆ, ಜಗನ್ಮಾತ ಚಾಮುಂಡೇಶ್ವರಿಗೆ, ನಮ್ ಸಿದ್ದಪ್ಪಾಜಿಗೆ, ನನಗ್ ದೊಡ್ಡವ್ರಿಗೆ, ರಾಚಪ್ಪಾಜಿಗೆ, ದೊಡ್ಡ ತಾಯಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರ್ಗೆ.
ತಂಡ ಭೈರತಿ ರಣಗಲ್ ಹೇಗೆ.
ನಮಸ್ಕಾರ, ಧನ್ಯವಾದಗಳು.